ಅವ್ವ ಎಲ್ಲೋಗಿದೆ ಕಾಣ್ತಾನೆ ಸಿಗ್ತೀವಲ್ಲ?
ಹೋಗನೆ ಇಲ್ಲೇ ಇದ್ನಲ್ಲ.
ಏ ವಾತಾರಿಂದ ನೋಡ್ತಾನೆ ನೀನು ಇಲ್ಲ ಕೇಳ.
ಸಾವಿತ್ರಮ್ಮನ ಮೈ ತಕ ಹೋಗಿದೆ ಕಣ್ಮಗ. ಏನು ಹೋಟ್ಲಿಂದ ಬಂದ್ಬಿಟ್ಟಿದೆಯಲ್ಲ, ಯಾಕೆ ಹೊತ್ತಿಗೆ ಬಂದಿದ್ದಿ?
ಏನಿಲ್ಲ ಕಣವ, ಮತ್ತೆ ಹೊಸಿ ಏನೋ ಒಂದು ಕೇಳಬೇಕಾಯ್ತು, ಕೊಟ್ಟಿಯಾ?
ಅದೇನು ಕೇಳಲ್ಲ, ಅದೇನು ಕೇಳು, ಏನು ಕೊಡನೆ?
ಅವ ಒಂದು ಇಪ್ಪತ್ತು ಸಾವಿರ ರೂಪಾಯಿ ದುಡ್ಡಿರು ಕೊಡಿಲಿ, ಅಂಗಡಿಗೆ ಸಾಮಾನು ತರಬೇಕು, ಅದು ಸಾಮಾನಿಲ್ಲ.
ಅಂಗಡಿ ಸಾಮಾನಿದೆ ಅದಕ್ಕಪ್ಪ. ಆ ಬರೋ ಅದೇನೋ ಏನು ಮಾಡ್ತಿದ್ದೀರಿ? ಅಂಗಡಿ ಸಾಮಾನು ಇಲ್ದಂಗೆ ಮಾಡ್ಕೊಂಡಿದ್ದೀರಾ? ಕೇಳ್ತೀನಿ ತಾಡು ಕೆಂಪಿಯ. ಮತ್ತೆ ನೆನ್ನೆ ದಿವಸ ತೋರಿಸ್ಕೊಂಡೆ ಅಂತ ಅಂದ್ಲಲ್ಲ ಮತ್ತೆ.
ಅವಳನ್ನ ಕೇಳಕ್ಕೆ ಹೋದಿ ಹಂಗೆ ನೀನು ಸದ್ರ ಕೊಟ್ಟು ಕೊಟ್ಟು ಅವಳನ್ನ ತಲೆ ಮೇಲೆ ಕತ್ತಿಸ್ಕೊಂತಿರೋದು ನೀನು. ಅಲ್ಲ ಎಲ್ಲರೇ ಮಗನ ಮೇಲೆ ನಂಬಿಕೆ ಇಟ್ಟು ಕೊಡೋದು ಕಂಡೀನಿ, ಅವಳನ್ನ ಕೇಳ್ಬಿಟ್ಟು ಕೊಡ್ಬೇಕಾ? ಅದಕ್ಕೆ ತಾನು ಅವಳು ಹೆಚ್ಕೊಳ್ಳೋದಂಗೆ.
ಹೇಳ್ದಾನೆ ಹೇಳ್ದಾನೆ ಕೊಡಕ್ಕಾಗದ, ಸುಮ್ಮ ಬರ್ಲಿ ಕುತ್ಕೊಳ ಬಾಯಿ ಮುಚ್ಕೊಂಡು ಹೋಗತ್ತೆ. ಓ ನೀನು ಯಾತಕ್ಕೆ ಕೇಳ್ತಿದೀಯ ಏನೋ? ಸಾಮಾನು ಕೇಳೋದಾದ್ರೆ ನೀನೇ ಕೇಳ್ಕತ್ತಿದೀಯ ನೀನು. ನೀನು ಸರಿ ಅದ ನೀನು ಕಲ ಯಾಕೆ ಎದ್ರಕೊಂಡಿಲ್ಲ ನೀನು? ತಪ್ಪು ಮಾಡಿಲ್ಲ ಅಂದ್ರೆ
ನಮ್ಮ ಅವ್ವನ ನಾನೇನು ತಪ್ಪು ಮಾಡ್ತಿದ್ದಾನವ? ಒಂದು ಇಪ್ಪತ್ತು ಸಾವಿರ ರೂಪಾಯಿ ದುಡ್ಡಿರು ಕೊಡಿಲಿ ಕೊಟ್ಟನು ಮುಂದಿನ ವಾರಕ್ಕೆ ಅಂದರೆ ಹೆಂಗಾಡ್ತಿದ್ದೀನಿ ನೋಡು. ಒಂದು ಇಪ್ಪತ್ತು ಸಾವಿರ ಕೊಡವೆ ಇಲ್ಲಿ ಕೊಟ್ಟನು.
ನನ್ನ ತವೇಲಿರೋದು ಇಪ್ಪತ್ತು ಸಾವಿರ ರೂಪಾಯಿ ನನ್ನ ತವೇಲಿರೋದ್ಲ. ನಾನು ಬಡ್ಡಿ ದುಡ್ಡ ಮನೆ ತತ್ತಿದ್ದಾನ ಅಲ್ಲಲ್ಲೇ ಜಾಕ್ಸ್ತೇವ್ನಿ, ಅಲ್ಲಲ್ಲೇ ಇರಲಿ ದುಡ್ಡು ದುಡ್ಡು ಬೆಳಿದೆ ಅಂದ್ಬಿಟ್ಟು ಬರೋ ಬಡ್ಡಿ ದುಡ್ಡ ಒಂದು ರೂಪಾಯಿ ಮುಟ್ತಾ ಇಲ್ಲ. ಮನೆ ಬಂಗ ನೀವು ಮಾದೇವ ಎಲ್ಲ ಸೇರ್ಕೊಂಡು ಮಾಡ್ಕೊ ಹೋಯ್ತಾ ಇದ್ದೀರಲ್ಲ ಅಂದ್ಬಿಟ್ಟು ನಾನೆಲ್ಲಿ ದುಡ್ಡು ತೆಗಿತಾ ಇದ್ದಾನು? ದುಡ್ಡು ದುಡ್ಡು ಅಲ್ಲಿ ಅಂದ್ಬಿಟ್ಟು ಬಂದಿದ್ದ ದುಡ್ಡು ಅಲ್ಲಲ್ಲೇ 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 ದುಡ್ಡು ದುಡ್ಡು ಜೋಡಿಸ್ತಾ ಇಲ್ಲ ನಾನು. ಮನೆಗೆ ಮಡಿಕೊಂಡಿದ್ದಾನ ನಾನೇನು ತಕಂದ್ರೆ ಮಾಮೂಲಿ ಒಂದು ಸಾವಿರದ ಇನ್ನೂರು ರೂಪಾಯಿ ಪಿಂಚಣಿ ದುಡ್ಡು ಬರ್ತದ್ರ ಅದು ಅದ್ರಲ್ಲೇ ನಾನು ಎರಡಕ್ಕೆ ಪರಡ್ಕೆ ಏನು ಖರ್ಚಿದ್ರು ಅದ್ರಲ್ಲಿ ನೋಡ್ಕತೇವೆ ನಾನು. ನನ್ನ ಬಡ್ಡಿ ದುಡ್ಡಲ್ಲಿ ನಾನು ಏನು ಇಸ್ಕೊತಿದ್ದಾನ ತಿಂತಿದ್ದಾನ? ಎಲ್ಲನೂ ನಾ ನೀವು ಖರ್ಚು ಮಾಡೋದು ನಾವು ಖರ್ಚು ಮಾಡೋದು ಲೆಕ್ಕ ಬರೋಕಿಲ್ಲ ಅಂದ್ಬಿಟ್ಟು ನಾನು ಆ ದುಡ್ಡ ಮಡ್ತೇನೆ ತೋಲ ಅಲ್ಲಿ ಏನು ತಿನ್ಕೊಂಡಿದ್ದೆ ನಾನು. ನಾನು ತಗೊಬಂದು ಇಲ್ಲ ಕತೆ ಬಡ್ಡಿ ದುಡ್ಡ.
ಈಗ ಕೊಟ್ಟೆ ಕೊಡೋಕಿಲ್ಲ ಸುಮ್ಮನೆ ಹದಿನೇಳು ನೀನು ಇಪ್ಪತ್ತು ಸಾವಿರ ರೂಪಾಯಿ ಕೊಡವೆ ಇಲ್ಲಿ ಯಾವ ಪತ್ತೆ ಮಾಡಿ ಕೊಡವ, ಬಡ್ಡಿ ದುಡ್ಡು ಬರ್ತದಲ್ಲ ಆಗ್ಬೇಕಾ ಕೊಟ್ಬಿಡುವೆ.
ಆ ಆಲಯ ಇನ್ನೊಂದು ಆರ ಬಿಟ್ಕೊಂಡು ಕೊಡ್ತೀನಿ ಅಂದ್ಬಿಟ್ಟು ಬಡ್ಡಿ ದುಡ್ಡು ಬತ್ತೆ ಕೊಟ್ಬಿಡ್ವೆ ಅಂತಿದ್ದಿ. ಹೋಗು ಹೋಗು ಸುಮ್ಮನೆ ಅದೇನು ಬಂಗ ನೋಡೋಕೆ ಹೋಗಿ.
ನೀವೇನು ಮುನ್ಸುಕಲ್ ಬಾಕು, ಒಂದು ಕಷ್ಟ ಸುಖಕ್ಕೆ ಹಾಕಿಲ್ಲ ಏನಿಲ್ಲ, ಏನು ದುಡ್ಡು ಏನು ಹೆಣ್ಣಿನ ಮ್ಯಾಕೆ ಹಾಕೋದು, ಏನು ಎದೆ ಮ್ಯಾಕೆ ನಿನ್ನ ಬುದ್ಧಿ ಮ್ಯಾಕೆ ಒಂದು ಸಹಾಯ ಮಾಡೋಕ್ಕಾಕಿಲ್ಲ ಮಗನಿಗೆ, ಇರೋನೊಬ್ಬ ಮಗನಿಗೆ. ಅದು ಯಾರು ಕೊಡಕ್ಕೆ ಮಡಿಕೊಂಡಿದ್ಯಾ ಕಣೆ? ಎಲ್ಲ ಕೊಡಕ್ಕೆ ಮಡಿಕೊಂಡಿದ್ಯಾ ಮಗಳಿಗೆ ಕಣಾಕು, ಅದಕ್ಕೆ ಹೆಂಗಾಡ್ತೀಯೇ?
ಯಾಕೆ ಬೇಡ ಬೆಳಗ್ಗೆ ತಿಕ್ಕ ಕರ್ದಲ್ಲ ನಿನಗೆ? ನೀನು ಯೋಗ್ಯತೆಗೆ ಬೆಂಕಿ ಹೊರ ಎದ್ದಿ ಮುಚ್ಕೊಂಡು ಜಾಸ್ತಿ ಮಾತು ಕಿತ್ತಾಡ್ಬೇಡ. ಬಂದವನೇಲಿ ಕಾಲು ಕೆರ್ಕೊಂಡು ಜಗಳಕ್ಕೆ ಯಾಕಲ ಏನು ಹೆಂಗಿದೆ ಮೈಗೆ? ಇಲ್ಲಿ ಓಪನ್ ನನ್ನ ಮಗನೇ, ಇಳಿಸ್ಬಿಡ್ತೀನಿ ಮರುವದಿ ಸರಿಯಾಗಿ ನಿನಗೆ. ಜಾಸ್ತಿ ಮಾತಾಡಿದ್ರೆ ಯಾರು ಕೊಟ್ಟನು ಯಾರು ಕೊಟ್ಟನ್ಲ ಯಾರ್ಯಾರು ಕೊಟ್ಬಿಡ್ತೀನಿ ನಾ ಅಂತಾನೆ ಎಲ್ಲಾರ್ಗು ಹಂಚ್ಕೊಬತ್ತ ಕುಂತೀನಿ. ಯಾರು ಹೇಳ್ತಾ ಇದ್ದೀನಿ ನೀನು? ಏನು ಅಂತಿದ್ದೀನಿ ನೀನು? ಯಾರು ಕೊಟ್ಟನ್ ನಾನು? ಯಾರಿಗ್ಲ ಕೊಟ್ಟನು? ಇಳಿಸ್ರೆ ಮರುವದಿ ಹೆಂಗೆ ಇಳಿಸ್ತೀನಿ ಗೊತ್ತಾ ನಿನಗೆ? ಜನ ಎಲ್ಲ ನಿಂತ್ಕೊಂಡು ನೋಡ್ಬೇಕು ಹಂಗೆ ಇಳಿಸ್ತೀನಿ. ಯಾಕೆ ಇಪ್ಪತ್ತು ಸಾವಿರ ನಿನಗೆ? ಯಾಕೆ ಇಪ್ಪತ್ತು ಸಾವಿರ? ಹೋಗು ಅವ್ಳಿಗೆ ಅವಳ ನಾನು ಕೊಡ್ತೀನಿ. ಅವಳಿಗೆ ಹೇಳ್ಬಾರ್ದಂತೆ, ಹೇಳ್ದಾನೆ ಕೇಳ್ದಾನೆ ಕೊಟ್ಬಿಡ್ಬೇಕಂತೆ. ಯಾಕೆ ಯಾಕೆ ಹೇಳ್ಬಾರ್ದು ಅವಳಿಗೆ? ಯಾಕೆ ಹೇಳ್ಬಾರ್ದು? ಓ ಮಡಿಕೆ ಕೂತೀನಿ ನೀನು ಕೊಡಕ್ಕೆ.
ಏ ಕೊಡ್ದೋದ್ಮೇಲೆ ಬಾಯಿ ಮುಚ್ಕೊಂಡು ಕೂತ್ಕೊ ನೀನು, ಜಾಸ್ತಿ ಮಾತಾಡ್ಬೇಡ ನೀನು. ದುಡ್ಡು ಮಾತ್ರವ ಯಾರು ಕೊಡಕ್ಕೆ ಕಣೆ? ಎಲ್ಲ ಮಗ್ಗಿಗಳು ಕೊಡಕ್ಕೆ ಮಡಗಿದ್ಯೇನಕ ತಾಕು, ನಮ್ಗೇನು ಕೊಟ್ಟಿಯ ನೀನು?
ಹ್ಞೂ ನನ್ನ ಮಗಳು ಗತ್ಕೆಟ್ಟೋಗಳಲ್ಲ ಬರ್ತಾಳೆ ಕೇಳಕ್ಕೆ ಇಸ್ಕೊಳಕ್ಕೆ. ಇನ್ನೇ ಯಾವಾಗ ಮಾತಾಡು ಇಳಿಸ್ಬಿಟ್ಟಂಪ ಅರ್ಗೆಲ್ ತಗೊಂಡ್ಬಿಡ್ತೀನಿ ನೋಡಿ ಈಗ. ಇಳಿಸೋರು ಹೆಂಗೆ ಇಳಿಸ್ತೀನಿ ಗೊತ್ತಾ ನಿನಗೆ? ಅಲ್ಲ ಕ್ಯಾಣಕ್ಕೆ ತೋದ್ರಕ್ ಬಂದಾರಲ್ಲ ಅನ್ಕೊಟ್ಟೆ. ಇಲ್ಲೋಪ ನನ್ನ ಮಗನೇ ಕಣ ಹೋಗು. ನನ್ನ ಮಗಳು ಏನು ಹೊಸಿ ದಿವಸವ ನಿನ್ನ ನನ್ನ ದುಡ್ಡನ್ನ ಹಚ್ಕೊಂಡು ಜೀವನ ಮಾಡ್ತಾರೆ ಕಲ ಅವರು. ಯಾವ ಕೊಟ್ಟಿದ ನನ್ನ ದುಡ್ಡ? ಯಾವ ಕೊಟ್ಟಿದಾನು? ಇಳಿಸರ ಮರುವದಿ ಎಳಿಗ ನಿನಗೆ ಸರಿಯಾಗಿ ಇಳಿಸ್ ಕಳಿಸ್ತೀನಿ. ಹೆಂಗೆ ಆಡ್ತಾನ ನೋಡು.
ಹೋಗೋಗು, ನಿನಗೆ ಕಲಿಬೇಕು ಕಂತೆ. ಒಂದು ಕಡೆ ಸುಣ್ಣ ಒಂದು ಕಡೆ ಬೆಣ್ಣೆ, ಹೆಂಗೆ ಜ ಹೆಂಗಾಡ್ತಿ ನೋಡು. ಏನು ಹಂಗಾರೆ ಒಂದು ಇಪ್ಪತ್ತು ಸಾವಿರ ರೂಪಾಯಿ ಬೆಲೆ ಬಳಕಿಲ್ವಾ ನಿನ್ನ ಮಗ? ಎಲ್ಲ ಸ್ವಚ್ಛ ಹೇಳ್ಬಿಟ್ಟೆ ಕೊಡು, ಸಾಧಾರಣ ನೋಡ್ಕೊಳ್ಳಿ.
ಹಂಗಾರೆ ಮಗನ ಮೇಲೆ ನಂಬಿಕೆ ಇಲ್ಲ ನಿನಗೆ ಅಲ್ವಾ?
ಹ್ಞೂ, ನನಗೆ ನಂಬಿಕೆ ಇಲ್ಲ ನಿನ್ನ ಮೇಲೆ ಕಲ. ನಂಬಿಕೆ ಇಲ್ಲ ಏನೀಗ? ಏನ್ಲ ಈಗ? ನಂಬಿಕೆ ಇಲ್ದೋಕೆ ಕಲ ನಾನು ಹೇಳ್ತಾ ಇರೋದು. ನಂಬಿಕೆ ಇಲ್ಲ ಕಲ. ಏನ್ಲ ಈಗ? ಅದೇನು ಮಾಡ್ಬೇಕು ಮಾಡು, ಅದೇನು ಮಾಡಿ ಮಾಡು.
ಹ್ಞೂ, ನಾನು ಒಬ್ಬನೇ ಎತ್ತಿಲ್ಲ ಕತೆ, ಹೋಗು ನೀನು ಮನೆ ಬಿಟ್ಟು, ನನಗೆ ತಂದಾಕ ತೀಟ್ ಬಂದಿಲ್ಲ ಕತೆ.
ಹೋಗು ಹೋಲ ನೀನು. ನನಗೆಲ್ಲ ಹೇಳ್ತಾ ನೀನು ಮನೆ ಬಿಟ್ಟು ಹೋಗು ಅಂತ. ಓ, ಇವ್ನಿಗೆ ಕೇಳ್ದ ತಕ್ಷಣ ಕೊಡ್ಬೇಕಾಯ್ತು ಇಪ್ಪತ್ತು ಸಾವಿರ ಎಪ್ಪತ್ತು ಸಾವಿರ. ಕಾರ್ ಕೇಳಿ ಕೇಳಿದ ತಕ್ಷಣ ಎಲ್ದಿ ಎಲ್ದಿ ಕೊಟ್ಟಿದ್ರೆ ನಮ್ಮ ಅವ್ವ ಸರಿ ನಾನು. ಎಲ್ಗೋಗನೆ ಎಲ್ಗೋಗನ್ಲ ಎತ್ತಕ್ಕೋಗನ್ಲ ನಾನೇ ಹೋಗನೆ ಊರ ಕರ್ದಿ ನೀನೇ ಹೋಗೋದಿದ್ರೆ ಜಾಸ್ತಿ ಮಾತಾಡಬೇಡ ನೀನು. ಓ, ಹೇಳ್ತಾ ಇಲ್ವ ನಾನು ಬಡ್ಡಿ ದುಡ್ಡು ನಾನು ಒಂದು ರೂಪಾಯಿ ತೊತ್ತಿರಕಲ್ಲ, ನಾನು ಅಲ್ಲಲ್ಲೇ ಜಾಸ್ತಿ ನನ್ನ ದುಡ್ಡು ದುಡ್ಡು ಜೋಡ್ಸದ ನಾನು ಇನ್ಯಾಕೆ ಅಂದ್ಬಿಟ್ಟು ನಾನು ಹೇಳ್ತೇವೆ ಇಲ್ಲಿ. ಹೇಳಿದ್ರೆ ಅರ್ಥ ಮಾಡ್ಕೊತಿಲ್ಲ ಇಲ್ಲಿ. ಹೋಗೋಣಂತ ಎಲ್ಗೋಗನೆ ಹೋಗಿ ನೀನು. ಓ, ಎಲ್ಲ ಹುಚ್ಚು ಬಂದ್ಬಿಟ್ಟಿರ್ಬೇಕು ಅದಕ್ಕೆ ಆಗ್ತದಿ. ಅಲ್ಲ, ಹೋಟ್ಲ್ ಅಂಗಡಿಗೆ ನ್ಯಾಯವಾಗಿ ಹೋಯ್ತಾರಂತಲ್ಲ ಯಾಕಲ ನೀನು? ಅವಳು ಯಾವ ನಾನು ಸೌದಿ ಕೊಟ್ಟು ಫೋನಲ್ಲಿ ಮಾತಾಡ್ತಿದ್ದಿಲ್ಲ ನೀನು?
ಫೋನಲ್ಲಿ ಫೋನಲ್ಲಿ ಮಾತಾಡ್ತಿದ್ದಾನು. ಅವ್ವ ಅವ್ವ ಅವ್ವ, ಮನೆ ಆಳಿ ಮನೆ ಆಳಿ ನೀನು. ಅದು ಬೇರೆ ಹಂಗೆ ಅಂದ್ಬಿಟ್ಟು ಗಂಡನ ಇರ್ತೀವಿ ತಂದ್ಬಿಟ್ಬಿಟ್ಟು ಬೇಕಾದ್ರೆ ಒಂದೇ ಜಗಳ ಹಸ್ಬಿಡ್ತೀಯ ನೀನು. ನಿನ್ನ ಬುದ್ಧಿ ಗೊತ್ತಿಲ್ಲ ನನಗೆ, ಹೆಂಗೆ ತಂದಾಕ್ಬಿಟ್ಟು ತಮಾಷೆ ನೋಡ್ತೀಯ ಅಂತ ನಿನ್ನ ಬುದ್ಧಿ ನಂಗೆ ಚೆನ್ನಾಗಿ ಗೊತ್ತು. ಬೇರೆ ನಾನು ಇರ್ತಿಗೆ ಅಂಟಾಕ್ಬಿಟ್ಟು ಇಲ್ದೋದನ್ನು ಹೇಳ್ಕೊಟ್ಬಿಟ್ಟಿಯ ನೀನು. ಫೋನಲ್ಲಿ ಯಾವ ಫೋನಲ್ಲಿ ಯಾವಾಗ ಮಾತಾಡಕ್ಕೆ ಹೋಗಿದೆ?
ಹಾಂ, ಇತ್ಲಲ್ಲಿ ಫೋನಲ್ಲಿ ಮಾತಾಡ್ತಿದ್ದೆ ನಾನು ನೋಡ್ದೆ ಕಣಪ್ಪ. ನಿನ್ನ ಸಣ್ಣ ಹೋಟ್ಲ್ ಅಂಗಡಿಲಿ ಇರ್ದಾನೆ ಬಿಟ್ಟು ಅಯ್ಯಾಗ ಹಿಂದ್ಗಡೆ ಹೋಗ್ತಿದ್ದಲ್ಲ ಫೋನಲ್ಲಿ ಮಾತಾಡಕ್ಕೆ. ಹದಿನೆಂಟು ವರ್ಷ ಹುಡುಗನ, ಕಾಲೇಜ್ ಹುಡುಗನ ಏನು? ಕಾಲೇಜ್ ಹುಡುಗನ್ಲ. ಯಾವಳು ನಾನು ಸೌತಿ ಕೊಟ್ಟು ಮಾತಾಡ್ತಿದ್ಲ ಅವಳು? ಯಾವ ನಾನು ಸೌತಿ ಫೋನ್ ಮಾಡ್ಕೊಳ್ಳಿ ಹೋಗಿದ್ದೀನಿ ಚೆನ್ನಾಗಿ. ನನ್ನ ಸೌತಿಗೆ, ನನ್ನ ಸೌತಿ ಮಗಳಿಗೆ ಹೋಗಿದ್ದೀನಿ ಕುಡಿಗ ಕಿತ್ತೋದ್ ಮುಂಟೆಗೆ. ಅವಳು ಯಾವ ಕಿತ್ತೋದ್ ಮುಂಟೆ ನಿನ್ಗೆ ಫೋನ್ ಮಾಡಾಳು ಅಂತ ನಿನಗ್ ಗೊತ್ತಿಲ್ಲ ಅನ್ಕೊಬಿಟ್ಟಿದ್ಯಾ? ನಾನು ಕೇಳಿಸ್ಕೊಳ್ಳಿಲ್ವಾ? ಆತಿಂದ ಹೆಂಗ್ ಸುರ್ರಾಗ ಕೇಳಿಸ್ತಿದ್ದ. ಯಾ ನಾನು ಸೌತಿ ಕೊಟ್ಟು ಮಾತಾಡ್ತಿದ್ದಿ? ಈ ಬೇಕಾವೆಲ್ಲ ತಿರ್ಕೊಂಬಿಡದೆ. ಹಾಂ, ಬೇಕಲ ಇಲ್ಲಿ ಗಂಟೆ ಅನ್ಭವಿಸಿರೋ ಸಾಕಾಕಿಲ್ಲ. ಉರ್ಮಿಳಿದ್ ಮಾಡ್ಕೊಂಡು ಅದಕ್ಕೆಲ್ಲ ರಗ್ಲೆ ರಮಣ ಮಾಡಿ ಸಾಕಾಕಿಲ್ಲ ನೀನು. ಇನ್ನೂ ಮಾಡ್ಬೇಕಾ? ನೀನು ಹೇಗೆ ಹೇಗೆ ಬೇಕಿ ಯಾರ ಮಕ್ಕಿ ಕುಗ್ದು ಕಳ್ಸೋರು ಹೋಗು.
ಕೊಡು ಕೊಡ್ತಾರಿರವ. ಓ ನಿನ್ನ ಹೋಗು ನೀನು, ಹೋಗಿ ನಿನ್ನ ಮಗಳ ಮನೆಗೆ ಹೋಗು. ನಾನು ಒಬ್ಬನ ನಾನು ಒಬ್ಬನೇ ಎತ್ತಿಲಕತ್ತೆ, ನಿನ್ನ ಮಗಳಿಗೆ ಮಾತ್ರ ಹತ್ತು ಲಕ್ಷ ದುಡ್ಡು ಕೊಟ್ಟೆ.
ಹೋಯ್ತೀನಿ ನೀನು ಹೇಳ್ದಾರ ಹೋಯ್ತೀನಿ ಕತ್ತು ಹೋರ ಎದ್ದಿ ಮುಚ್ಕೊಂಡು ಬಾಯ್ ಬಾಯ್ ಬಾಯಿಗೆ ಹೊಡೆದ್ಬಿಡ್ತೀನಿ. ಓ, ಕೊಡ್ಬೇಕು ಇವ್ನ್ ದುಡ್ಡ ಏನಾರು ಹೋಗ್ಬೇಕು ನಾನು. ಹೋಯ್ತೀನಿ ಹೋಗು, ಬರ್ಲಿ ಹೋಗಿ ಮಾದೇವ ಬರ್ಲಿ, ಒಪ್ಪಿಸ್ಬಿಟ್ಟು ಹೋಯ್ತೀನಿ ಹೋಗು. ಒಪ್ಪಿಸ್ಬಿಟ್ಟು ಹೋಯ್ತೀನಿ ನಾಲ್ಕು ಜನಕ್ಕೆ ಸೇರಿಸ್ತೀನಿ ಪಟೇಲ ಪುಣ್ಯದನ್ವೇ ಸೇರಿಸ್ತೀನಿ ನಾಲ್ಕು ಜನ ಸೇರಿಸ್ಬಿಟ್ಟು ಹೇಳ್ಬಿಟ್ಟು ಹೋಯ್ತೀನಿ ಹಿಂಗಂತವನೇ ಅಂದ್ಬಿಟ್ಟು. ನಿನ್ನ ಮಾನ ಮರುವುದೇ ನಾನು ಕಳ್ದ್ಬಿಟ್ಟು ಹೋಯ್ತೀನಿ ಸುಮ್ಮನೆ ಹೋಗ್ಬಿಟ್ಟನ ಗುಟ್ನಲ್ಲಿ. ನನ್ನ ಮಾನ ಮರುವುದೇ ನನ್ನ ಮಗನ ಮಾನ ಮರುವುದೇ ಕಳಿಬಾರ್ದು ಅಂದ್ಬಿಟ್ಟು ಗುಟ್ನಲ್ಲಿ ಹೋಗೋಳ ನಾನು. ಎಲ್ಲರಿಗೂ ಸಾರ್ಬಿಟ್ಟು ಹೋಗೋಳು ನಾನು. ಎಲ್ರಿಗೂ ಹೇಳ್ಬಿಟ್ಟೆ ಹೋಗೋದು ನಾನು. ನನ್ಗೆ ಹಿಂಗೆ ಮಾಡ್ದೆ ಹಿಂಗೆ ಮಾಡ್ತಾ ಹಿಂಗೆ ಹೊಡ್ಯಕ್ಕೆ ಬಂದ ಬುಡಿಯಕ್ಕೆ ಬಂದ ಅಂತ ಸುಳ್ಳು ಸುಳ್ಳು ಹೇಳ್ತೀನಿ ನಾನು. ಹೇಳ್ಬಿಟ್ಟೆ ಹೋಗೋದಕ್ಕಲ್ಲ ನಿನಗೆ.
ನಾನು ಹೊಡ್ಯಕ್ಕೆ ಬಂದಿದ್ದ ನಿನಗೆ, ತಲೆ ಕೆಟ್ಟೋಗಿದ್ದ ನಿನಗೆ. ಹೆಂಗೆ ಇಲ್ದೋದನ ಬೊಗಳಿಯ ನೀ ನನಗೆ? ಇಲ್ದೋದನ ಮಾತಾಡೋಕೆ ಬಿಟ್ಬಿಡ್ಬೇಕಾದ್ರೆ ಚೆನ್ನಾಗಿ ಮಾತಾಡ್ತೀಯ ನೀನು.
ಮತ್ತೆ ಓಲ ಬಾಯಿ ಮುಚ್ಕೊಂಡು ಮತ್ತೆ ಜಾಸ್ತಿ ಮಾತಾಡ್ಬೇಡ. ಬಂದವನೇ ಇಲ್ಲಿ ಹೆಂಗೆ ಬಂದ ನೋಡಿಗ. ಓ, ಯಾರಿಗೋ ಕೊಡ್ತೀನಿ ಅಂತ ಒಪ್ಕೊಂಡಿದ್ದ ನೀನು. ಅದೇ ಅವಳಿಗೆ ಅಲ್ವಾ? ಅವಳು ಅವಳು ಕೊಟ್ಟು ಪುನಃ ಮಾತಾಡ್ತಿದ್ದಲ್ಲ ಅವಳಿಗೆ.
ಅವ ಕಂಡಂಗೆ ಮನೆಗೇನೆ ಹಾಳು ಮಾಡ್ಬಿಟ್ಟು ಸುಮ್ಮನೆ ಕೂತ್ಕೊಂಡು ನೀನು. ಯಾರು ಕುಟ್ ಫೋನ ಮಾತಾಡ್ತಿದ್ದೆ ನಾನು? ಈ ಅಲ್ಲಕ ನಾವು ಈ ಮಾತು ಯಾರು ಕೇಳಿಸ್ಕೊಂಡ್ರೆ ತಪ್ಪು ತಿಳ್ಕೊಳಕ್ಕಿಲ್ವ ನನ್ನ ಬಗ್ಗೆ? ಇದಕ್ಕೆ ಹಿಂಗೆ ಮಾತಾಡಿ ಹೆಂಗೆ?
ತಿಳ್ಕೊಳ್ಳಿ ಬಿಡ್ಲ, ತಪ್ಪು ಮಾಡೋನ ತಪ್ಪು ತಿಳ್ಕೊಳ್ಳೋರು ಇನ್ನೆಲ್ಲ ತಿಳ್ಕೊಂಡರು ತಿಳ್ಕೊಳ್ಳಿ ಬಿಡು. ಇದು ಒಳ್ಳೆ ಸರಿ ಆಯ್ತಪ್ಪ. ತಿಳ್ಕೊಂಡು ತಿಳ್ಕೊತಾರೆ, ಅದಕ್ಕೆ ನಾನೇನು ಮಾಡನೆ? ತಿಳ್ಕೊಂಡು ತಿಳ್ಕೊಳ್ಳಿ ಬಿಡ್ಲ ಅದಕ್ಕೆ ಅಂತ ನಾನೆಲ್ಲ ಮಾಡೋಣ ಅದಕ್ಕೆ. ಇದು ಒಳ್ಳೆ ಸರಿ ಆಯ್ತಪ್ಪ ನಿಂದೊಳ್ಳೆ ಒಳ್ಳೆ ಬಂಡಾಟ ಆಡ್ತೀಯಲ್ಲ.
ಹ್ಞೂ, ಬಂಡಾಟ ಆಡ್ತಾರೆ ಬಂಡಾಟವೇ. ಸುಮ್ಮ ಕೂತ್ಕೋ, ಸುಮ್ಮನೆ ತಲೆ ತಿನ್ಬೇಡ.
ಎಲ್ಲ ಹುಚ್ಚೇನ ಅದಕ್ಕೆ ಹುಚ್ಚು ಬಂದ್ಬಿಟ್ಟದ ಅದಕ್ಕೆ ಬೊಗಳ್ತಾನೆ ನಾಯಿ ಬೊಗಳಂಗೆ. ಒಳ್ಳೆ ಎದ್ದಿ ಬಾಯಿ ಮುಚ್ಕೊಂಡು ಜಾಸ್ತಿ ಮಾತಾಡ್ಬೇಡ ನೀನು. ಓ, ಏನು ನೀನೆ ಸರಿ ಎಲ್ಲ ಕತೆ ಗಂಡಸು ಏನು ಹಿಂಗೆ ಮಾತಾಡ್ರಿ ಇವನ ಚಂದ ಅಂತಾರೆ ಇವನ. ನೀನು ಯೋಗ್ಯತೆಗೆ ಇಷ್ಟು ಬೆಂಕಿ ಕಂದರು ಎದ್ದೋಗು ಬಾಯಿ ಮುಚ್ಕೊಂಡು ಜಾಸ್ತಿ ಮಾತಾಡ್ಬೇಡ ನೀನು.
ಕೊಡುವುದಿನ ಕೊಡವ, ಇದ್ರ ಒಂದು ಇಪ್ಪತ್ತು ಸಾವಿರ ಏನು ತಿನ್ಕೋಬೇಕಿಲ್ಲ ಕತೆ.
ಆ ಯಾಕೆ ಹೇಳ್ತಾ ಹೇಳ್ತಾ ಹೆಚ್ಚಾಯ್ತೆ ನಿನಗೆ? ಹೇಳ್ತಾರನೇ ನಾನು ಒಂದು ರೂಪಾಯಿನೂ ಕೊಡಕ್ಕಿರಕಲ್ಲ, ಇದ್ರು ಕೊಡಕ್ಕಿರಕಲ್ಲ. ಅದು ಯಾಕೆ ಹೋಗು, ನೀನು ಎರ್ತಿ ಕೇಳ್ಬಿಟ್ಟು ಕೊಡ್ತೀನಿ. ಸಾಮಾನು ತಗೋಬೇಕಾ? ಸಾಮಾನು ದುಡ್ಡಿಲ್ಲ, ಆಯ್ತು ಬಿಡ, ಕೊಡ್ತೀನಿ ಓಲ. ಓಲ ಅವ್ಳು ಕೇಳ್ಬಿಟ್ಟು ಕೊಡ್ತೀನಿ, ಅವ್ಳ ಕೈಲಿ ಕೊಡ್ತೀನಿ ಓಲ.
ಬೇಡ ಹೋಗು, ನಿನ್ನ ದುಡ್ಡು ಯಾವನ ಆಗ್ಬೇಕು. ಥೂ, ಹಿಂಗೆಲ್ಲ ಅನ್ಸ್ಕೊಂಡು ನನ್ನ ದುಡ್ಡು ಇಸ್ಕೋಬೇಕು ನಿಂತಾವು. ಥೂ, ಹಂಗೆ ಇದ್ರು ಬೇಡ ನಂಗೆ ನಿನ್ನ ದುಡ್ಡು. ಹೋಗು ಹೋಗು, ನೀನು ಇಲ್ಲಿ ಇರ್ಬೇಡ ನೀನು, ಯಸದಿ ಮನೆಗೆ ಹೋಗು. ಹ್ಞೂ, ಹೋಗ್ಬಿಟ್ಟು ಇರೋಗು ಅಲ್ವೇ. ಏ ನಾನು ಒಬ್ಬ ನಾನು ಒಬ್ಬನೇ ಎತ್ತಿಲ್ಲ ಕತೆ. ಪಾಲು ಕೊಡಕ್ಕೆ ಮಾತ್ರ ಅವಳಿಗೂ ಕೊಡ್ತೀಯೇ. ನಾನು ಒಬ್ಬನಿಗೆ ಸಾಕಕ್ಕೆ ನಾನೇ ಬರ್ಬೋದಿಲ್ಲ ಕತೆ.
ವಾ ಸಾಕಾಯ್ತಿವ ನಿನಗೆ? ನನ್ನ ಮಗಳಿಗೆ ಏನು ಕೊಟ್ಟಿದ್ದನ್ಲ ಆಸ್ತಿ ಬದುಕು ಅಂತ ಅಕೌಂಟ್ ಹೋಗಿದ್ದಾಳೆ. ಹಾಂ, ಬೇರೆ ರಂಗೆಲ್ಲ ಕೋರ್ಟ್ಗೆ ಹಾಕಿ ಅಲಸ್ತಾ ಇದ್ದಾಳೆ ನನ್ನ ಮಗಳು, ಅಲಸ್ತಾ ಇದ್ದಾಳ ನಿನ್ನ. ಯಾಕೆ ಹಿಂಗೆ ಬೊಗಳಿಯ ನೀನು? ಏನು ಕೇಳಿ ಬಂದಿದ್ದು ಇಲ್ಲಿ ಕುಡ್ಗಿಡ್ಕ ಬಂದಿದ್ದು ಹೆಂಗೆ ಬೆಳ್ ಬೆಳಿಗ್ಗೆ ನೀನು ತೊಡಗಲ್ವಾ ಇಲ್ಲಿ ಮುನ್ನಾಕ? ಏನೆಲ್ಲ ಕೇಳಿ ಬಂದಿರೋ ನಿನಗೆ? ಕೇಳಗಲ್ಲ ನನ್ನ ಮಗನೇ, ಓ ತೊಡಗಲ್ಲ ನನ್ನ ಮಗನೇ, ನಿನ್ನ ಕಾರ್ ಮುರಿತೀನಿ ನೋಡ್ಕೊಂಡು ನಿನ್ಗೆ ಸರಿಯಾದ ಕೆಲಸ ಮಾಡಿ ಅದು ಕೇಳ ನಿನ್ನ. ಅಲ್ಲ ಹೆಂಗೆ ಮಿಕ್ ಮಿರಿ ಮಿಕ್ ಮಿರಿ ಮಾತಾಡ್ತಾ ನೋಡು. ನೀನು ಯೋಗ್ಯತೆಗೆ ಬೆಂಕಿ ಕಕ್ಕನ್ ಹೋಗು.
ಏನು ಬೆಂಕಿ ಕಾರು, ಏನವ ಬೆಂಕಿ ಕಾರು, ಒಳ್ಳೆ ಚೆನ್ನಾಗಿ ಮಾತಾಡ್ತೀಯೇ.
ಬರ್ಲಿ ಓಲ ಮಾದೇವ, ಬರ್ಲಿ ಹೋಗು, ಬರ್ಲಿ ಹೋಗು. ಇರಕಿರಕತ್ ನಾನು ಇಷ್ಟೆಲ್ಲ ಅನ್ಸ್ಕೊಂಡು ನಾನೇ ಕಿರನೇ ಹೋಯ್ತೀನಿ ಹೋಗು, ಹೋಯ್ತೀನಿ ಹೋಗಪ್ಪ, ಹೋಯ್ತೀನಿ ಹೋಗು. ಅಲ್ಲಿಗೆ ಹೋದನೋ ಇನ್ನೊಂದು ತಕ್ಕೆ ಹೋದನೋ ಹೋಗು, ಎಲ್ಲಾರು ಹೋಗ್ಬೇಕಾನೆ ನಾನು ಹೋಯ್ತೀನಿ ಹೋಲ. ಇಷ್ಟೆಲ್ಲ ಅನ್ಸ್ಕೊಂಡು ನಾನೇ ಕಿರನೇ ನಾನು ಹೋಯ್ತೀನಂತೆ. ಅಲ್ಲ ನಾನು ನೀವು ಎದೆ ಮೇಲೆ ಬದಿ ಮೇಲೆ ಇವನ ಹೆಂಗೆ ಮಾತಾಡ್ತಾನ ನೋಡು.
ಹೋಗಿ ಮೊದ್ಲೋಗು ಮನೆ ಚಾಡ್ಗುರ್ಕಿ ಕತ್ ನೀನು. ಅಲ್ಲ ಮನೇಲಿ ಮನೇಲಿ ನೆಮ್ಮದಿ ಕೊಡಕ್ಕಿಲ್ಲ ಇವಳು ಚಾಡ್ಗುರ್ಕಿ ಹಂಗೆ. ಮಗನ ಇಪ್ಪತ್ತು ಸಾವಿರ ರೂಪಾಯಿ ಬಾಳಕಿಲ್ಲ ಮಗ.
ಹತ್ತು ಹತ್ತು ಪೇಸನ್ ಬೆಳಕಿಲಕತ್ತ ಓಲ ಓಲ ಉದ್ದಾರ ಐತಿಲ್ಲ ಹೇಳ್ಕೊಟ್ಟನು ಓಲ ನೀನು. ಈ ಬುದ್ಧಿ ಕಲ್ತಿರೋ ನೀನು ಯಾಕೆ ಕೊಟ್ಟೋಯ್ತಿ ಕತೆ?
ನಾಳಾರ ಹೋಯ್ತೀನಿ, ಏನಾರ ಆಯ್ತೀನಿ ಹೋಗು, ನಾನು ಒಬ್ಬನೇ ಎತ್ತಿಲ್ಲ ನಿನ್ನ ಕತೆ. ಹೋಗು ಹೋಗು.
ಹೋಯ್ತೀನಿ ಓಲ, ಹೋಯ್ತೀನಿ ಹೋಗು.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.